ಯಾಕೆಂದರೆ ನನಗೆ ಏನು ಗೊತ್ತಿರಲಿಲ್ಲ, ಹೇಗೆ ಎಂಥದ್ದು ಹೇಗೆ ಪ್ರಕಟಣೆ ಮಾಡ್ತಾರೆ ಅದ್ರ ಬಗ್ಗೆ ನಂಗೆ ಗೊತ್ತಿರಲಿಲ್ಲ. ಸರಿ ಅಂತ ಹೇಳ್ಬಿಟ್ಟು ಅವರಿಗೂ ಕಳಿಸ್ಕೊಟ್ಟೆ. ಅವತ್ತಿಂದ ಇವತ್ತಿನವರೆಗೂ ಸಹ ನಾನು ಅಷ್ಟು ಬೇಗ ಮಾಡಿದ ಪ್ರಿಂಟ್ ಮಾಡಿ ತಂದು ನಿಲ್ಲಿಸಿದ್ದಾರೆ ಇಲ್ಲಿವರೆಗೂ. ನನಗೆ ಏನೂ ಕಷ್ಟ ಕೊಡಲಿಲ್ಲ ಅಂದರೆ ಏನೂ ಕಷ್ಟ ಕೊಡಲಿಲ್ಲ ಸರ್. ಈ ಥರ ಒಂದು ಸರಿ ಎಲ್ಲದನ್ನು ಕಳಿಸಿದ್ರು ನನಗೆ, ನೋಡಿ ಸರಿ ಇದೆಯಾ ಅಂತೇಳಿ. ಸರಿ ಇದೆ ಅಂತೇಳಿ ನಾನು ಅವರಿಗೆ ರಿಪ್ಲೈ ಮಾಡಿದ ತಕ್ಷಣ ಎಲ್ಲದೂ ಸರಿ, ನಾನು ಹಾಕಿದಾಗೆ ಇತ್ತು, ಸರಿ ಇದೆ ಅಂತ ಹೇಳಿದೆ. ಸರಿ ಪುಸ್ತಕ ಆಗಿಬಿಟ್ಟಿದೆ ಅಂತ ಮತ್ತೊಂದು ಸರಿ ನನ್ನ ಪುಸ್ತಕ ರೆಡಿ ಇದೆ ನೋಡಿ ಅಂತ ಕಳಿಸಿದ್ರು. ಆಗ ನಾನು ನಂಬಕ್ಕೆ ಆಗಲಿಲ್ಲ ನನಗೆ, ಯಾಕಂದರೆ ಹೌದು ಅಲ್ವೋ, ನಾನು ಕಳಿಸಿ ಏನ ಹಿಂಗೆ ಬರೋದು ಯಾವಾಗಲೇನೋ ಅಂತ ಅಂದ್ಕೊಂಡಿದ್ದೆ. ಸರಿ ಇದನ್ನು ಮುಖಪುಟ ಕಳಿಸಿದಾಗ ನನಗೆ ಸಾಕಷ್ಟು ಖುಷಿ ಆಯ್ತು. ನಾನು ಅವಾಗಲೂ ಹೇಳಿದ್ದೆ thanks ಅಂತೇಳಿ. ಅವತ್ತಿಂದ ಇವತ್ತಿನವರೆಗೂ ಸಹ ಅವ್ರು ನನಗೆ ಈ ಪುಸ್ತಕದ ಬಗ್ಗೆ ಏನೂ ತೊಂದರೆ ಕೊಟ್ಟಿಲ್ಲ. ಅಷ್ಟು ಬೇಗನೆ ತಂದು ಒಂದು ಇಂಥ ಕಾರ್ಯಕ್ರಮ. ಮತ್ತು ನಾನು ಹೇಳಿದೆ ಅವರಿಗೆ, ಸರ್ ಬೇರೆ ಇನ್ನೊಂದು ಎರಡು ಪುಸ್ತಕ ಕಳಿಸ್ತೀನಿ, ಎಲ್ಲ ಒಟ್ಟಿಗೆ ಸೇರಿ ಬಿಡುಗಡೆ ಮಾಡೋಣ. ನಾನು ಕುಪ್ಪಳಿಯಲ್ಲಿ ಹಾಗೆ 3 ಕಾರ್ಯ ಪುಸ್ತಕಗಳನ್ನು ಬಿಡುಗಡೆ ಮಾಡಿದ್ದೆ. ಮೃಗಾವಧಿಯಲ್ಲಿ 5 ಪುಸ್ತಕ ಬಿಡುಗಡೆ ಇಟ್ಕೊಂಡಿದ್ದೀನಿ. ಅದು ಪೋಸ್ಟ್ಪೋನ್ ಆಯಿತು, ಅಕ್ಟೋಬರಿಗೆ ಅಂತ ಇಟ್ಟಿದ್ದೆ. ಅದು ಮಾರ್ಚ್ ಏಪ್ರಿಲ್ ಇಟ್ಟಿದ್ದೆ, ಅದು ಪೋಸ್ಟ್ಪೋನ್ ಆಗಿ ಈಗ ಅಕ್ಟೋಬರ್ ನವಂಬರ್ ಹಂಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವ್ರ ಹತ್ರ ಸರ್ ಒಂದೇ ಆಗತ್ತಲ್ವಾ, ನೀವು ಅಷ್ಟೊಂದು ಎಲ್ಲರನ್ನು ಕರೆಸ್ತೀರಿ, ಅತಿಥಿಗಳನ್ನೆಲ್ಲ ಕರೆಸ್ತೀರಿ, ಹೊರಗಡೆಯಿಂದ ಕರೆಸ್ತೀನಿ ಅಂತ ಹೇಳ್ತಾ ಇದ್ದೀರಿ, ಯಾರು ಅಂತ ಅವ್ರು ನನಗೂ ಹೇಳಿರಲಿಲ್ಲ. ಮೊನ್ನೆ ಸರ್ ಗಿರೀಶ್ ಸರ್ ಕಾಸರವಳ್ಳಿ ಸರ್ ಬರ್ತಾರೆ ಅಂತ ಮೊನ್ನೆ ಇದ್ದಾಗ ಹೇಳಿದವರು. ಸರ್ ನೀವು ಕರ್ಸೋದು ಕರೆಸ್ತೀರಿ, ಇನ್ನೊಂದೆರಡು ಕಳಿಸ್ತೀನಿ ನನ್ನ ಪುಸ್ತಕನ, ಎಲ್ಲ ಒಟ್ಟಿಗೆ ಬಿಡುಗಡೆ ಮಾಡೋಣ ಅಂತ ಹೇಳಿದಾಗ, ಇಲ್ಲ ಮೇಡಮ್ ಇದೊಂದೇ ಆಗಬೇಕು. ನೋಡಿ ಅವರು ಒಂದು ಇದು ಅಷ್ಟು ಸಣ್ಣವಳಾಗ್ಬಿಟ್ಟೆ ನಾನು ಅವರ ಎದುರುಗಡೆ. ಯಾಕೆಂದರೆ ಇಷ್ಟು ಒಳ್ಳೆ ಕಾರ್ಯಕ್ರಮ ಮಾಡಿಸಿ ಇಷ್ಟೊಂದು ಪುಸ್ತಕಗಳು, ಇಷ್ಟು ಪುಸ್ತಕ ಒಳ್ಳೆ ಪುಸ್ತಕನ ನನ್ನ ಕೈಯಲ್ಲಿ ನೀಡ್ತಾರೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಈಗ ಮಾತ್ರ ನಿಜವಾಗ್ಲೂ ಅವ್ರ ಎದುರು ನಾನು ತುಂಬ ಧನ್ಯವಾದಗಳು ಸರ್. ತುಂಬ ಸಣ್ಣ ಜನ ಆಗ್ಬಿಟ್ಟಿದ್ದೀನಿ ಅನ್ನಿಸ್ತಾ ಇದೆ ನಾನು. ಯಾಕಂದರೆ ಯಾರನ್ನೂ ಅಳಿಯೋಕ್ಕಾಗಲ್ಲ, ಹೇಗಿರ್ತಾರೋ ಏನೋ ಎಂಥದ್ದು. ನನಗಂತೂ ಎಷ್ಟು ದೊಡ್ಡ ಜನರ ಎದುರುಗಡೆ ನಾನು ಇವತ್ತು ನಿಂತಿದ್ದೀನಿ ಅಂದರೆ ನಿಜ ನನಗೆ ಒಂಥರ ಖುಷಿ ಆಗ್ತಾ ಇದೆ, ಒಂಥರ ಹೆಮ್ಮೆ ಆಗ್ತಾ ಇದೆ. ಹಾಗೆಯೇ ನಮ್ಮ ಸರ್ ಅಧ್ಯಕ್ಷತೆಯಲ್ಲಿ ಈ ಥರ ಅಧ್ಯಕ್ಷರು ರಮೇಶ್ ಸರ್ ಅವರೂ ಸಹ ಇಷ್ಟು ಒಳ್ಳೆ ಚಂದದ ಕಾರ್ಯಕ್ರಮವನ್ನು ನಡೆಸ್ಕೊಟ್ಟಿದ್ದಾರೆ, ಎಷ್ಟು ಚಂದ ಕಾರ್ಯಕ್ರಮ ಮಾಡಿಕೊಟ್ಟಿದ್ದಾರೆ. ಹಾಗೆಯೇ ಮತ್ತೊಂದು ಸರಿ ಎಲ್ರಿಗೂ ಗಿರೀಶ್ ಕಾಸರವಳ್ಳಿ ಸರ್, ನನ್ನ ಜೀವಮಾನ ಇಡೀ ನಾನು ಇದನ್ನು ನೆನ್ಪು ಮಾಡ್ಕೊಳ್ತಾ ಇರ್ತೀನಿ. ನನ್ನ ಪುಸ್ತಕ ಬಿಡುಗಡೆ ಆಗಿ ಸಮಾರಂಭ ಒಂದು ಅದ್ಭುತ ಸಮಾರಂಭವನ್ನು. ಮತ್ತು ಚಂದ್ರಹಾಸ ಸರ್ ಇರ್ಬೋದು, ಯರಿಸ್ವಾಮಿ ಅವರೇ, ನನ್ನ ಜೀವನ ಇಡೀ ನಾನು ನಿಮ್ಮನ್ನು ಋಣಿಯಾಗಿರ್ತೀನಿ, ನೆನ್ಪು ಮಾಡ್ಕೊಳ್ತಾ ಇರ್ತೀನಿ. ಇಷ್ಟೊಳ್ಳೆ ಕಾರ್ಯಕ್ರಮ ಮಾಡಿಕೊಟ್ಟಿದ್ದೀರಿ, ಎಲ್ರಿಗೂ ತಾವೆಲ್ಲ ಬಂದಿದ್ದೀರಿ, ನಿಮ್ಮ ಪ್ರೋತ್ಸಾಹ ಇನ್ನಷ್ಟು ಇರಲಿ. ಹಾಗೆಯೇ ನನಗೂ ಅನಿಸಿದ್ದು ಅಂದರೆ ಬರಿತಾ ಬರಿತಾ ಹೋದ ಹಾಗೂ ನನಗೆ ಇನ್ನೂ ಉತ್ತಮವಾಗಿ ಅದರೊಳಗಡೆ ತಿರುಳು ಇರಬೇಕು. ಒಂದೇ ಪುಸ್ತಕ ಬರೆದ್ರು ಸಹ ಅದರೊಳಗೆ ನನ್ನ ತುದಿಯವರೆಗೂ ನೆನ್ಪು ಮಾಡ್ಕೊಳ್ತಾ ಇರಬೇಕು ಜನ, ಇಂಥ ಪುಸ್ತಕವನ್ನು ಬರೆದಿದ್ದಾರೆ ವೀಣಾ ಕಾರಂತ್ ಅವರು, ಇಂಥ ಒಂದು ಪುಸ್ತಕವನ್ನು ಕೊಟ್ಟಿದ್ದಾರೆ ಅಂತ ನೆನ್ಪು ಮಾಡ್ಕೊಳ್ತಾ ಇರಬೇಕು. ಅಂತ ಒಂದು ಪುಸ್ತಕವನ್ನು ಹಿಡಿದು ನಾನು ಬರಿಬೇಕು ಅಂತ ನನ್ನ ಮನಸ್ಸಲ್ಲಿ ಅನ್ಸ್ಕೊಳ್ತಾ ಇರ್ತೀನಿ, ಬರಿತೀನಿ ಅದನ್ನು. ಹಾಗೆಯೇ ಮತ್ತೊಂದು ಅಂದರೆ ಈ ಥರ ಪ್ರೋತ್ಸಾಹ ನೀಡಿ ಇನ್ನೊಂದು ಪುಸ್ತಕನ ಈ ಕಾರ್ಯಕ್ರಮದಲ್ಲಿ ಮಾಡೋಣ, ಬಿಡುಗಡೆ ಮಾಡೋಣ. ನಿಮ್ಮ ಪ್ರೋತ್ಸಾಹ ಇದೇ ಥರ ಇರಲಿ.
ಮತ್ತೆ ಎಲ್ಲ ತೀರ್ಥಹಳ್ಳಿ ಜನತೆಗಿರ್ಬೋದು, ಎಲ್ರಿಗೂ ಸಹ ನನ್ನ ಧನ್ಯವಾದ. ಇನ್ನೊಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ನನ್ನ ಧನ್ಯವಾದಗಳನ್ನು ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ವೀಣಾ ಕಾರಂತ್ ಅವರಿಗೆ ಧನ್ಯವಾದಗಳು. ಇಲ್ಲಿ.